ಹಾಯ್ ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ತಿಳ್ಕೊತೀವಿ ರೀ. ನಾವು ಕೂಡ ಆರಾಮಾಗಿ ಸೂಪರಾಗಿ ಅದೀವಿ ನೋಡ್ರಿ. ಇವತ್ತಿನ ಬ್ಲಾಗ್ನ ನಾನು ಈಗ ಸ್ಟಾರ್ಟ್ ಮಾಡೀನಿ. ಮಧ್ಯಾಹ್ನ ರೊಟ್ಟಿ ಬಡಿಯಾಕತ್ತೀನಿ. ಎಲ್ಲ ಕುಂಭ ಮೆರವಣಿಗೆ ಮುಗ್ದಿಂದ ಬಂದು ಡ್ರೆಸ್ ಚೇಂಜ್ ಮಾಡಿ ರೊಟ್ಟಿ ಬಡಿಯಾಕತ್ತೀನಿ ನೋಡ್ರಿ.
ಅದು ಒಂದು ಹಾಡ ಮಾಡಿ ನೋಡು, ಯಾವಾಗ ಇಲ್ಲೇ ಮಾಡಿ ನೋಡು. ಹಿಟ್ಟಿಗೆ ನೀರ ಹಾಕಿ ಅದು I five point two million ಹೊಡೈತಿ ಇದು.
ಹಾ ಹಾ
ಅಷ್ಟು ವೈರಲ್ ಆಗೈತಿ ವಿಡಿಯೋ, ಮಸ್ತ್ ಹೊಡೈತಿ. ಹಿಟ್ಟಿಗೆ ನೀರ ಹಾಕೀನಿ ರೊಟ್ಟಿ ಮಾಡಾಕ್ ಕುಂತೀನಿ, ಹಿಟ್ಟಿಗೆ ನೀರ ಹಾಕೀನಿ ರೊಟ್ಟಿ ಮಾಡಾಕ್ ಕುಂತೀನಿ, ಜಟ್ಟಿ ಅಂತ ನನ್ನ ರಾಯ ಬರ್ಲಿಲ್ಲ ಯಾಕವ್ವ, ಇನ್ನ ಬರ್ಲಿಲ್ಲ ಯಾಕವ್ವ.
ಆ ಕಡೆ ಹಂಗೆ ನಾನು ನಮ್ಮ ಚೆಂಡು ರೊಟ್ಟಿ
ನಂಗೆ ಮಾಡಾತಿಲ್ಲ.
ಕೊಟ್ಟ ಈಗ ದೇವ್ರಿಗೆ ಹೋತಾತ ಮನಸ್ ಕೊಟ್ಟ ಮಾಡಿ ಕೊಟ್ಟ
ಬಡಿಯಾಕತ್ತೀವಿ ರೀ. ನಮ್ಮ ಅತ್ತಿ ಅನ್ನ ಸಾಂಬಾರ ಪಲ್ಯ ಎಲ್ಲ ಮಧ್ಯಾಹ್ನ ಊಟದ ತಯಾರಿದ ಅವರು ನಡ್ಸ್ಯಾರ.
ಅಲ್ಲ.
ಅಕ್ಕಿನ ಹೊಸ ಅರಿವಿ ಎಲ್ಲ ಮೊದಲು ಇಕ್ಕಿ ಹುಟ್ಟು ಕಿಸಿದ
ಹಂಗೆ ಕೆಲಸ ನಡ್ದೈತೆ ನೋಡ್ರಿ.
ಹಾ, ನೋಡ್ಲ, ಈಗ ದೇವ್ರಿಗೆ ಹೊಂಟ್ರ ಆತ ಸುಮ್ಮ ಇರ್ಲಿ ಬಿಡು ಅಂತ ಕೊಟ್ಟ.
ಮುಹೂರ್ತ ಮಾಡಿ ನೀ ಮಾಡಿ ಹಂಗ ಯಾವಾಗಾರ ಕೊಟ್ಟಿ ಈಕಿಗೆ?
ಕೊಟ್ಟಿನ್ರಿ.
ಅದು ಆ ಮಲ್ಲಿಕಾರ್ಜುನ ಬಂದ್ ಮನ್ಯಾಗ ಕುಂದಿರ್ತಾನ್ರಿ ಕೊಟ್ಲಂದ್ರ.
ಹಾ, ಕೊಡಲ್ಲ.
ನಾ ಹಾಕಿದೆ ಅಂತಂದಿರಿ.
ಈಗ ಪಾಪ ಹುಡುಗಿ ಬರೇ ಒಂದ್ ಚಪ್ಪಲ್ ತಂದ್ರ ಸುನ್ಯಾಕ ಹಾಕೊಂಡ್ ನೋಡ್ತೀನಿ ತಾಸ್ ಬೋನಿ ಬೋನ್ ಏ ನಿನ್ ಕಾಲ್ ಆಗ್ಲದು ಹಾಕಬೇಡ ನೋಡು, ಹಾಕಬೇಡ ನಿನ್ ಕಾಲ್ ಆಗ್ಲದು ಒಟ್ಟ ಹಾಕಿಸ್ಕೊಡಲ್ರಿ ಆಕಿಗೆ. ಆಕಿ ಈಕಿ ಇಲ್ಲಾರ್ದಾಗ್ರಿ ಹಾಕೊಂಡ್ ನೋಡ್ತಾಳ ಕದ್ದು.
ಯವ್ವ ನೀ ಬಾ.
ಹ್ಮ್. ಏ ಯಾಕೆ ಭವಾನಿ, ತಪ್ಪಲ್ಲ ಅದು. ಹ್ಮ್.
ಏ ಹಾಕಿದೆ ಅಂತಂದಿರಿ. ನನ್ನ ಹಾಕೊಂಡು ರುಬ್ ಬಡಿತಾರ ಇಬ್ರು.
ನೀ ಹಾಕಿಂದ ಹಾಕೋತಂದ್ರ ಅಕ್ಕಿಗೂ ಕೊಡ್ಬೇಕಿಲ್ಲ ನೀ?
ಹ್ಮ್.
ಹಾ.
ಧನುಮುಷಿ ಮತ್ತೆ ಯಾರ್ಯಾರು ಬರತ್ತಾರ?
ಆ ಹುಡುಗ ಫೋನ್ ಹಚ್ಚಾನ, ನೀ ಚಂದ್ರಿಕಾ ಅನು ಚಂದ್ರಿಕಾ ಅನು ನೀ ಮಾತಾಡಕತ್ತಕ ಅನ್ನತ್ತಿದ.
ಎಷ್ಟದನವ?
ನಾಲ್ಕು ವರ್ಷನ ಅದನ್ರಿ.
ದುಃಖ
ಹ್ಞೂ, ಆಟ ಅದಾನ.
ಕೈ ಬಾ ಘನ ಮಾತಾಡ್ತಾನ ನೀನ.
ಹಾ
ಬಾ ಅಣ್ಣಾಗ ಒಂದ್ ಸವನ ಅಂಕಲ್ ರೀ ಅಂಕಲ್ ರೀ
ಅಯ್ಯವ್ವ.
ಮನೀಷ ಅಂತಿದಾನ ರೀ ಇವ್ನಿ ಲಕ್ಷಪ್ಪಗ್ರಿ.
ಹೇಳ್ತೀರಿ ಇಲ್ರಿ ಅಂತ. ಏ ನಾ ಅಂಕಲ್ ಅಲ್ರೋ
ಹಾ ಹಾ ಲಕ್ಷ.
ಅಂಕಲ್ ರೀ ಅಂಕಲ್ ರೀ ಇವ್ನಿಗ್ ಹೇಳ್ರಿ ಇವ ಹೆಂಗ್ ಮಾಡತ್ತಾರ ನೋಡ್ರಿ ನನಗ. ಅವನಿಗೆ ಚಂದ್ರಿಕಾ ಚಂದ್ರಿಕಾ ಅಕ್ಕ ಅನು ಅನನ ಚಂದ್ರಿ ಅಕ್ಕ ಚಂದ್ರಿ ಅಕ್ಕ ರೀ.
ಈ ಕಡೆ ಬೈದಂಗ ಆಗಿರ್ಬೇಕು, ಈ ಕಡೆ ಅಕ್ಕ ಅಂದಂಗ ಆಗಿರ್ಬೇಕು.
ಹಾ ರೀ.
ಹೋರಿ.
ಆಯ್ತು ಆಯ್ತು, ಜೋಳದ ರೊಟ್ಟಿ ಬರ್ದೆ ಆದ ಜೋಳದ ರೊಟ್ಟಿ ಬರ್ದೆ ಆಯ್.
ಆಯ್ತ್ರಿ.
ಜೋಳದ ರೊಟ್ಟಿ ಅದಣ್ಣ,
ಹಾ ಹಾ, ಜೋಳದ ರೊಟ್ಟಿ ಮಾಡ್ಯಾವ.
ಜೋಳದ ರೊಟ್ಟಿ ಸಜ್ಜಿ ರೊಟ್ಟಿ ಎಲ್ಲ ಅದಾವ. ಸುಮ್ಮನೆ ಒಂದ್ ಈಸು.
ಓ ಹಾ, ಈಗ ಮಾಡ್ತೀನಿ ಬದ್ನಿಕಾಯಿ ಪಲ್ಯ.
ನಿನಗೆ ಈಗ ಹಸು ಐತೇನು?
ಹ್ಮ್.
ಆ ಶಿಲ್ಪಾನ್ ಮದ್ವೆ ಕರ್ಕೊಂಡು ಹೋಗ್ತೀನಿ ಬಾ.
ಹೇಗೆ ಮೆರವಣಿಗೆ ಇನ್ನ ಅಕ್ಕಿ ಕಾಳು ಬಿದ್ದಿಲ್ಲ. ಈ ಇದ್ರ ಬೆಟ್ಟಿ ತಗೊಳಕ್ ಹೊಂಟ್ರ ಅವ್ರು.
ಇದ್ರ ಬೆಟ್ಟ ನನ್ಗೆ ಇದ್ರ ಬೆಟ್ಟ ನಡಿ. ಹ್ಞೂ ಸಾಕಲ್ರಿ.
ಹಚ್ಚ ನಿಮ್ಮ ಅಕ್ಕ ಹೋಗ, ಬರೀ ಅದು ನೋಡು ಇದು ನೋಡು.
ಒಂದೇ ನನ್ ಬಟ್ಟಿಗೆ ಏನ್ರ
ಆ ಇರ್ತಾಯ ಹೋಗ್ ಬೀಳ್ ಹೋಗ್ ನೆಲಕ್ಕ.
ಯಾರಿ
ಸುಮ್ಮನೆ ಓದಿರ್ತದ.
ಇಲ್ಲಿ ತೋರಿಸ್ತದೇನ್ರಿ ಇದು? ಎರಡು ನಿಮಿಷ ರೀ, ಎರಡು ನಿಮಿಷ ಐವತ್ತೆರಡು ಸೆಕೆಂಡ್ ರೀ.
ಇಸ್ತ್ರಿ ಎಲ್ಲ ಮುಗೀತ್ರಿ ಅಮ್ಮ? ಇನ್ನ ಪ್ಯಾಂಟ್ ಹೊಡಿಬೇಕ್ರಿ?
ಸೈಡಿನ ಜೋಡಿ ಎರಡು ಹೊಡೆದು
ಹಾಂ ಹಾಂ ರೀ. ಹಾಂ ಹಾಂ ಈಗೇನಿದು ಊರಿಗೆ ಹೋಗೋ ಹೋಗು ತಯಾರಿ ಏನ್ರಿ ಮ್ಯಾನ್ ಇಲ್ಲಿಗೆ ರೀ? ಇಲ್ಲಿ ಜಾತ್ರೆಗೆ ಹಾಕೊಳಕ್ಕೆ ಏನು ಊರಿಗೆ ಹೋಗೋ ಸಂಬಂಧ ರೀ?
ಜಾತ್ರೆ ಭಜನಾ ಕಾರ್ಯಕ್ರಮಕ್ಕೆ ಹೋಗ್ಲಾಕ ಒಂದು ಹದಿನೈದು ದಿನ ಹೋಗ್ಬೇಕು.
ಎಲ್ಲ ಕರಡಿ ರೀ. ಹದಿನೈದು ದಿನ ರೀ.
ಹ್ಞೂ, ಒಂದು ಸಟ್ ಎರಡು ದಿನ.
ಹಾಂ ಹಾಂ ರೀ.
ಜೋಳದ ರೊಟ್ಟಿ ಉಂಟು.
ಭಾಳ ತೊಳೆದು ಇಸ್ತ್ರಿ ಹೊಡೆದ್ರು ಅಲ್ಲಿ ಬೆರಿತಾವ,
ಹಾಂ ರೀ.
ಅಲ್ಲಿ ಒಳಗೆ ಯಾರಿದಾರ?
ಭಾಳ ಉಟ್ಟು ಹೊಲಸಾಕವ.
ಹಾಂ ರೀ.
ಯಾರು ಇಲ್ಲ ಒಳಗೆ.
ಎರಡರಾಗ ಇಡ್ಬೇಕಾ, ಭಾಳ ಉಟ್ಟು ಹೊಲಸಾಕವ, ಭಾಳ ಇಸ್ತ್ರಿ ಹೊಡೆದ್ರೆ ಅಲ್ಲಿ ಹೊರದು ಹೋಗ್ತಾವ.
ಹಾಂ ರೀ.
ಬರಬರ ಹೊಲಸುದೆ
ಎಂತ ಹೇಳ್ತಾನ.
ಫೋನ್ ಬರತ್ತದ ಯಾರು ಬರತ್ತ?
ಹಾಂ ರೀ.
ಅವ್ ಫೋನ್ ನೋಡಕನ.
ಹಾ, ಲಕ್ಸು ಲಕ್ಸು.
ಬಾ.
ಚಟ್ನಿ ತಿಂತಿಲ್ಲ.
ಏನು ಬಂಗಾರ ಮಾಡಿ ಒಣಗಿ
ಬಂಗಾರ ಬದ್ನಿಕಾಯಿ.
ನಾನು ಭಾಳ ಜನ ಮರ ಇದ್ರ ಮ್ಯಾಲ ಹಾಂ ಕೆಂಪು ಸಿಕ್ಕ
ಹೌದ್ರಿ ಮ ಎದ್ರ ಮೇಲೆ ರೀ ಮ ಚಟ್ನಿ ರೀ.
ಇಲ್ಲಿ
ಬದ್ನಿಕಾಯಿ ರೀ,
ಬದ್ನಿಕಾಯಿ ಅಂದ್ರೆ ಮಾಮಾಗ ಇಷ್ಟ ಇಲ್ಲ ಏನ್ರಿ? ಹೌದಾ?
ಒಂದು ಬೆಂಡಿಕಾಯಿ, ಒಂದು ಬದನೆಕಾಯಿ.
ಬದ್ನಿಕಾಯಿ ಬೆಂಡಿಕಾಯಿ ಇವೆಲ್ಲ ಹೋಗಲ್ರಿ.
ಹೌದ್ರಿ.
ಎರಡು ದಿವಸ
ನೀ ಎಷ್ಟ ಸೈಜ್ ಬೇಕಾ?
ಇಲ್ಲಿ ಬರ್ರಿ
ಏ, ಈ ಕಡೆ ಬಾ, ಈ ಕಡೆ, ಆ ಕಡೆ ಹೋಗು.
ನಿನಗೆ ಹೇಳಲ್ಲ ಈಗ ಮುಖ ಎಲ್ಲ
ಮಾಮ. ಇಲ್ಲ, ಒಟ್ಟ ತಿನ್ನಲ್ಲ ಮಾಮ.
ಬದ್ನಿಕಾಯಿ ತಿನ್ನಲ್ಲ, ಇನ್ನ ಬೆಂಡೆಕಾಯಿ ತಿಂತಾನೆ.
ಹಾ, ಇನ್ನ ಬೆಂಡಿಕಾಯಿ ಉಣ್ತಾನೆ ಮಾಮ.
ಉಣಸಿರಿ ಇವರು ಸಣ್ಣವ್ರು ಹಾಕ್ರಿ.
ಹ್ಞೂ, ನೀ ಸಣ್ಣವ್ರ ಇರಾಕಾಗಿ ಉಣಿಸ್ಬೇಕಿಲ್ಲ.
ಬರೇ ಉಳ್ಳಾಗಡ್ಡಿ ಚಟ್ನಿ ಅಂತವಿ.
ಕೆಂಪು ಉಳ್ಳಾಗಡ್ಡಿ ಕೆಂಪ ಖಾರ ಹಾಕಿ
ಪುಂಡಿ ಪಲ್ಯ ಮಾಡ್ದೆ, ಹಂಡಿ ಪಲ್ಯ ಮಾಡ್ದೆ.
ಅಂಥವ್ ತಿಂದ ಆಯ್ದೇರ್ ಗಟ್ಟಿ ಅದಾರಿಮ್ಮ.
ಚಟ್ನಿ ಬದನೆಕಾಯಿ ಸುಟ್ಟು ಬರ್ತಾವ ನೋಡು.
ಹಾ
ಬದ್ನೆಕಾಯಿ ಸುಟ್ಟು ಹೋದ್ರೆ ಶೇಂಗಾ ಹಿಂಡಿ ಹಾಕೊಂಡು ಎಣ್ಣೆ ಹಾಕೊಂಡು ಬಡ್ದು ಬಡದ್ರ
ಪುಂಡಿ ಪಲ್ಯದಾಗ ಮೂಕುಳು ಕಾಳ ಶೇಂಗಾ ಕಾಳು ಹಾಕಿ ಪುಂಡಿ ಪಲ್ಯ ಜಗ್ಗುದು.
ಹಾಯ್. ಹಾ ಹಾ ರೀ
ಅಡಗಾಯಿ ಶೇಂಗಾ ಖಾರ ಬಳ್ಯಾಗ ಅಡಗಾಯಿ ಬದನೆಕಾಯಿ ಅಂಥವು
ಬದ್ನಿಕಾಯಿ ರೀ. ಹಾಂ
ಬದ್ನೆಕಾಯಿ ಅರ್ಗಾಯಿ ಮಾಡ್ಕೊಂಡ್ರಪ್ಪ ತಪ್ಪಂದು
ಅದು ಉಣಿಸ್ಯಾರ.
ಹಾಂ ಹಾಯ್.
ನಾಳೆಗೆ ಮಾಡ್ತೀನಿ ನೀನು. ಇಲ್ಲ, ನಾಳೆಗೆ ಏನಾರ ಸರ್ ಬರ್ತಾರ ಬುಧವಾರ.
ಹಾಂ ಹಾಂ
ಮಾಡ್ತೀನಿ ಜಾತ್ರೆ.
ನನಗೆ ಮಾಡಾಕ ನಿಂದ್ರು ಕೊಡಂದಾಗ.
ಹಾಂ ಹಾಂ. ಹ್ಞೂ, ಇಲ್ಲ ಹೇಳ, ನಾವು ಮಾಡ್ತೀವಿ ಹೇಳ ಎಲ್ಲ. ಹಾಂ, ಆಯಿ ಮಾಡ್ದಂಗೆ ಆಗಲ್ಲಲ್ರಿ ಮ ನಾವೆಲ್ಲ ಮಾಡೋದು.
ಯಾವ್ದು ಕೊಳ್ಳಿ ರೊಟ್ಟಿ?
ಹಾಂ ಕೊಡ್ರಿ ಅತ್ತಿ ಜಳದಿ, ಒಂದ ಕೊಡ್ರಿ ಅತ್ತಿ, ಒಂದು ಕೊಡ್ರಿ, ಮತ್ತೆ ಬೇಕಂತ ತೋತೀನಿ.
ಯಾಕ?
ಸಾರಸದ ಮೊಸರು ಕಟ್ಟಿಲ್ಲ ನೋಡು, ಪಟ್ಟಣ.
ಯಾಕ?
ಒಂದ ಕೊಡ್ರಿ ಅತ್ತಿ.
ಯಾಕ?
ಮೊಸರು ಪಟ್ಟಣ ಚಂದ್ರು.
ಕೊಟ್ಟಿಲ್ಲ ಹೊಳ್ಳಿ ಮತ್ತ ಆಕಳಿ ಯಾಕೆ ಗೊತ್ತ.
ಹಾ,
ಸರಿ, ಅವನೇ ಹೇಳ್ಯಾನ.
ಯಾರು ಹೇಳಿದ್ರು? ಹೆಂಗ್ ನಾನು ಇದ್ದದ ಅಂತ ಹೇಳ್ಯಾನ.
ಏನದ ಎಲ್ಲ?
ಮತ್ತೆ ಒಂದರ ಊಟ ಮಾಡೋದು.
ಹಾಂ ರೀ, ಅಕ್ಕಿದಾಯ್ತು.
ಈಗ ಭಾವನೆ ಅಲ್ಲೇ ಊಟ ಮಾಡಿ ಬರ್ತಾಳ ಹೆಂಗ?
ಸರಿ ಪಾಪ ಮುಗಿಬೇಕಲ್ರಿ ಮತ್ತೆ.
ಏನ ಎಲ್ಲಿ ಉಣಲ್ಲ, ನಾ ಮನೆಗೆ ಬಂದು ಉಣ್ತೀನಿ ಅಂತ ಹೇಳ.
ಏನ?
ಇನ್ನ ಅವ್ರು ಇನ್ನ ಇನ್ನ ಅಕ್ಕಿ ಕಡೆ ಬಿದ್ದಿರ್ಲಕ್ಕಿಲ್ಲ, ಈಗ ಏನ್ರ
ಸಜ್ಜಿ ರೊಟ್ಟಿ ಕೊಡ್ಲಿ?
ಚಟ್ನಿ ವಾದ.
ಬಿದ್ದಾರೆ, ಈಗ ಏನ್ರ ಬಿದ್ದಿರ್ಬೇಕ.
ಕೊಡ್ಲಾ?
ಈ ವಯಸ್ಸಾಗಿಲ್ಲ.
ಹಾಂ ರೀ.
ಅಯ್ಯ ಆಗ್ಯಪ್ಪ,
ಏ ಆಗ್ಯಾವ.
ನಮ್ದು
ಸೆಕೆಂಡ್ ಇಯರ್ ಮುಗ್ದು
ಭವಾನಿ ಕ್ಲಾಸ್ಮೇಟ್ ಅಂತ ಆಗಿರ್ತಾರ್ರಿ ಮಾ.
ಯಾವಾಗ ಕೊಳ್ಳಿ?
ಇಲ್ರಿ, ಸೆಕೆಂಡ್ ಇಯರ್ ಅದಾಳ್ರಿ ಈಗ ಈಗ.
ಅವ್ರ ತಂಗಿ.
ಯಾವಾಗ?
ಅವ್ರ ತಂಗಿದ್ರಿ.
ಹಾಂ
ಹಾಂ
ನಮ್ಮ ಹಾಗೆ ಮಾಡಿ.
ನೋಡ್ರಿ ನಮ್ಮ ಆಯಿಯರ್ ಹೆಂಗ ಆ ತಲೆ ಮೇಲೆ ಸೆರಗ, ಅವ್ವ ವಿಡಿಯೋ ಮಾಡಾಕತ್ತಿ ಯಾಕೆ ಹೇಳಿ ತಲೆ ಮೇಲೆ ಸೆರಗ ಹೊತ್ಕೊಳಕತ್ತಾರ ನಾವು ನೋಡ್ರಿ.
ನೀವು ಅದರ್ ಸೈಡ್ ತಗೋ ಪಿನ್ನ, ನೀವು ಅದರ್ ಸೈಡ್ ತಗೋ ಪಿನ್ನ.
ನಮ್ಮ ಅತ್ತೆಯರು ನಾವು ಸಸ್ತೆಯರು, ನಮ್ಮ ಅತ್ತೆಯರು ಹಂಗ, ನಾವು ಸಸ್ತೆಯರು ಹಿಂಗ, ಅವ್ರ ನಮ್ಮ ಆಯಿಯರು ಹಿಂಗ, ಇನ್ನು ನಮ್ಮ ಸಸ್ತೆಯರು
ಡ್ರೆಸ್.
ಚಟ್ನಿ ಆಗಿದೆ.
ಇನ್ನಂಗೆ ನೋಡ್ಬೇಕ್ರಿ.
ಮುಂದಿನ ಅರ್ಬಿ ಉಡಲ್ಲ ಅವ್ರು.
ಹಂಗ ಮಾಮ
ಮುಂದಿನ ಅರ್ಬಿ ಉಡಲ್ಲ ಅವ್ರು.
ಚಟ್ನಿ
ಏ ಮಾಮ ಏನ್ರಿ. ಹಂಗೆ ಜಾತ್ರೆ ಎಲ್ಲ ಹೋಗೋಣ, ಕುಂಭ ಮೆರವಣಿಗೆ ಎಲ್ಲ ಆಯ್ತು ರೀ. ಆಮೇಲೆ ಬಂದು ರೊಟ್ಟಿ ಬಡ್ದು ನಮ್ಮ ಅತ್ತೆಯರೆಲ್ಲ ಅಡ್ಗೆ ಮಾಡಿದ್ರು, ಊಟ ಮಾಡಿದ್ವಿ. ಊಟ ಮಾಡಿ ಬಿಜಾಪುರಕ್ಕೆ ಬಂದೇವು ನೋಡ್ರಿ ವಾಪಸ್. ನೆಕ್ಲೆಸ್ ತೊಗೋಬೇಕಂತೇಳಿ ಅಲ್ಲೇ ಶಿವಣ್ಗಿ ಒಳಗೆ ತೊಗೋಬೇಕಂದ್ವಿ. ಸ್ವಲ್ಪ ಡಿಸೈನ್ ಎಲ್ಲ ಹಳಿವಿರ್ತಾವೆ, ಓಲ್ಡ್ ಮಾಡಲ್ ಓಲ್ಡ್ ಒಂದು ಡಿಸೈನ್ ಐತಲ್ರಿ, ಅದು ಒಂದೇ ಇರ್ತೈತಿ, ಹೊಸ ಡಿಸೈನ್ ಏನೂ ಇರೋದಿಲ್ಲ. ಹಾಗಾಗಿ ಹೋದ ಸರಿ ಊರಿಗೆ ಜಾತ್ರೆಗೆ ಹೋದಾಗ ಉಂಗುರ ತೊಗೊಳಕ್ಕೆ ಹೋದಾಗ ಹಂಗೆ ಆಗಿತ್ತು, ಹೊಸ ಡಿಸೈನ್ ಸಿಗ್ಲಾರ್ಕ ಹಳಿದ ಒಂದು ತೊಗೊಂಬಂದಿದ್ದೆ. ಹಾಗಾಗಿ ಈ ಸರಿ ಹಂಗಾಗೋದು ಬೇಡ, ನಂಗೆ ಇಷ್ಟಪಟ್ಟಂಥದ್ದು ತೊಗೋಬೇಕಂತೇಳಿ ಬಿಜಾಪುರಕ್ಕೆ ಬಂದೆವು ನೋಡ್ರಿ. ಬಿಜಾಪುರದಾಗ ನಾವು ಎಲ್ಲಿ ತೊಗೋತೀವಿ ಅಂದ್ರೆ ಬಂಗಾರ ಯಾವಾಗೇ ತೊಗೊಳ್ಳಿ ಏನೇ ತೊಗೊಳ್ಳಿ ನಮ್ಮ ಅತ್ತೆಯರು ಅಂಗಡಿ ಇದು. ನಮ್ಮ ಅತ್ತೆಯರ ಅವಾಗಿನ ಹಿಡಿದು ಅವರೇ ಅವರೇ ತೊಗೋತಾರೆ. ನಮಗೆ ನಮ್ಮ ಅತ್ತೆಯರೇ ಪರಿಚಯ ಮಾಡಿಸಿದ ಅಂಗಡಿ ಇದು. ಬಿಜಾಪುರ್ಕರ್ ಅಂಗಡಿ ಅಂಥೇಳಿ ಬಿಜಾಪುರದಾಗ ಐತಿ. ಬಂಗಾರ ಬೆಳ್ಳಿ ಇವ್ರ ಬಳಿ ಚಲೋ ಬರ್ತೈತಿ, ನಮಗಂತೂ ಚಲೋ ಅನ್ಸೈತಿ. ನಮ್ಮ ಅತ್ತೆಯರು ತೊಗೋತಿದ್ರೆ ಹಂಗೆ ನಾವು ಇಲ್ಲೇ ಕಂಟಿನ್ಯೂ ಮಾಡೀವಿ. ಮತ್ತು ನಾನು ಒಂದು ಸಟ್ ಚೈನಾ ತೊಗೊಂಡಿದ್ದೆ. ಆ ಚೈನಾ ಎಲ್ಲ ಬಿಳಿ ಬಂದವ, ಅಂದ್ರೆ ಕಪ್ಪು ಒಡೆದಿಲ್ಲ, ಹಾಗಾಗಿ ನಮ್ಗೆ ಇಷ್ಟ ಆಗ್ಯಾವ ನೋಡ್ರಿ. ನಕ್ಲೇಸ ಹೆಂಗೈತಿ ಹೇಳ್ರಿ, ನನ್ನ ಕೊಳ್ಳಿಗೆ ಹೆಂಗೆ ಕಾಣಕತ್ತೈತಿ ತಿಳಿಸ್ರಿ. ಯಾವ ಡಿಸೈನ್ ನಿಮ್ಗೆ ಇಷ್ಟ ಆಯಿತು ತಿಳಿಸ್ರಿ. ನಕ್ಲೇಸದ್ದು ಪೂರ್ತಿ ಜೂಮ್ ಹಾಕಿ ಅದು ಹಾಕಿ ತೊಗೊಂಡಿಲ್ಲ ರೀ. ನಮ್ಮ ಭವಾನಿ ವಿಡಿಯೋ ಮಾಡಾಕ್ತಾಳೆ, ಬ್ಲಾಗ್ ಭವಾನಿ ಮಾಡಾಕ್ತಾಳೆ, ಆಕಿ ತೊಗೊಂಡಿಲ್ಲ. ಆ್ಯಕ್ಚುಲಿ ಆಕಿ ಇನ್ನೂ ಅಷ್ಟೊಂದು ಬ್ಲಾಗ್ ಮಾಡೋದು ಗೊತ್ತಿಲ್ಲ, ಹಾಗಾಗಿ ಆಕಿ ಎಷ್ಟು ಅಲ್ಲಿದಲ್ಲೇ ತೊಗೊಂಡಾಳ.
ನೋಡಿರಿ, ಆ ಡಿಸೈನ್ನ ಹಾಕ್ಕೊಂಡಿನಿ, ಹೆಂಗೆ ಕಾಣಕತ್ತೈತಿ ಹೇಳ್ರಿ. ಬೇರೆ ಬೇರೆ ಎಲ್ಲನೂ ಉಟ್ಟು ನೋಡೀನಿ, ಭಾಳ ಲೆಂತಿ ಆಗುತ್ತೆ ಅಂತೇಳಿ ನಾನು ನಿಮ್ಗೆ ಅಷ್ಟು ತೋರಿಸಿಲ್ಲ, ಸ್ವಲ್ಪ ಸ್ವಲ್ಪ ತೋರಿಸಿದ್ದೀನಿ. ನೋಡಿರಿ ಯಾವ ಡಿಸೈನ ಹೆಂಗೆ ಕಾಣಕತ್ತೈತಿ ಹೇಳ್ರಿ. ಎಲ್ಲರೂ ಅನ್ನಕತ್ತಾರ ಅದು ಮತ್ತೊಂದು ಡಿಸೈನ್ ಐತಲ್ಲ, ಅದು ಹಾಕ್ಕೊಂಡಿದ್ದೆ ಫಸ್ಟಿಗೆ, ಅದು ಇದಕ್ಕಿಂತ ಅದೇ ಡಿಸೈನ ಚಂದ ಅನ್ಸಾಕತ್ತೈತಿ ಅನ್ನಕತ್ತಾರ. ಇದು ಏನೈತಲ್ಲ ಮಾವಿನ ಎಲಿದಿತ್ತು, ಅದು ಸ್ವಲ್ಪ ಬೇರೆ ಟೈಪ್ ಐತಿ. ಇದು ಸ್ವಲ್ಪ ತಿಳು ಅನ್ಸಾಕತ್ತಿತ್ತು, ಭಾಳ ತಿಳು ಅನ್ಸಾಕತ್ತಿತ್ತು, ಅದಕ್ಕಾಗಿ ಇದು ತೊಗೊಳ್ಳಿಲ್ಲ. ಅದು ಸ್ವಲ್ಪ ದಿಪ್ಪ ಐತಿ. ಎರಡೂ ತೂಕದ ಪ್ರಕಾರ ಒಂದೇ, ಬಟ್ ಅದು ಸ್ವಲ್ಪ ದಿಪ್ಪ ಅನ್ಸಾಕತ್ತಿತ್ತು, ಇದು ಸ್ವಲ್ಪ ತಿಳಿ ತಿಳು ಅನ್ಸಾಕತ್ತಿತ್ತು. ಹಾಗಾಗಿ ಅದ ತೊಗೋಬೇಕಂತೇಳಿ ಅನ್ಕೊಳಕತ್ತೀವಿ,
ಒಂದು ಲಕ್ಷ ಇಪ್ಪತ್ತಾರು ಸಾವಿರದ
ಎಂಟುನೂರ ಐದು
ನೋಡ್ಬೇಕ್ರಿ ಇನ್ನು.
ತೊಂಬತ್ತೈದು ಸಾವಿರ ರೇಟ್ ಹಚ್ಚೀನಿ ರೀ.
ಹತ್ತು ಸಾವಿರ ರೂಪಾಯಿ ಅಂದರು ಒಂದು ಲಕ್ಷ ಇಪ್ಪತ್ತು ಸಾವಿರ ಆಯ್ತು ರೀ.
ತೊಂಬತ್ತಾರು ಐತ್ರಿ. ಹಾಂ, ಏನಂದ್ರಿ?
ಹತ್ತು ಸಾವಿರ ರೂಪಾಯಿ ಅಂದ್ರೆ ಒಂದು ಗ್ರಾಮಿಗೆ
ಹಾಂ ರೀ.
ಹನ್ನೆರಡು ಗ್ರಾಮಿಗೆ.
ಈಗ ಹನ್ನೆರಡು ಗ್ರಾಮ್ ಅಂದ್ರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿನೇ ಆಯ್ತಲ್ಲ ರೀ ಒಂದು.
ಹನ್ನೆರಡು ಒಂದು ಲಕ್ಷ ಇಪ್ಪತ್ತಾರು.
ಹಾಂ, ಮ್ಯಾಲಿಂದ ಎರಡು ಗ್ರಾಮ್ ರೀ.
ಹಾಂ ನೋಡಿರಿ, ಫೈನಲ್ ಈ ಡಿಸೈನ ಸೆಲೆಕ್ಟ್ ಮಾಡಿದ್ವಿ. ನೋಡಿರಿ ಹೆಂಗೆ ಅನ್ಸಾಕ್ತೈತಿ, ಜೂಮ್ ಹಾಕಿಲ್ಲ, ನೋಡಿರಿ ಹೆಂಗೆ ಅನ್ಸಾಕ್ತೈತಿ ಹೇಳ್ರಿ. ರೇಟ ಭಾಳ ಆಯ್ತು, ಆ ವೆಸ್ಟೇಜ ಅದೆಲ್ಲ ಟ್ಯಾಕ್ಸ್ ಎಲ್ಲ ಹಿಡಿದು ಬರ್ಬೇಕಂದ್ರೆ ಸಿಕ್ಕಾಪಟ್ಟೆ ಆಯ್ತು. ಬಂಗಾರ ನಾವು ತೊಗೊಳಕ್ಕೆ ಹೋದಾಗ ತೊಂಬತ್ತೈದು ಇತ್ತು, ತೊಂಬತ್ತೈದು ಸಾವಿರ. ಈಗ ಮತ್ತು ಒಂದು ಲಕ್ಷ ಆಗ್ಯದ, ಮೂರು ನಾಲ್ಕು ದಿನದಾಗ ಮತ್ತೆ ಏರ್ಯದ ಒಂದು ಲಕ್ಷ ಆಗ್ಯದ. ಈಗ ನಾವು ತೊಂದು ತೊಗೊಳಕ್ಕೆ ಹೋದಾಗ ತೊಂಬತ್ತೈದು ಸಾವಿರ ಇತ್ತು. ಎಲ್ಲ ಫೈನಲ್ ಸೆಲೆಕ್ಟ್ ಮಾಡಿದ್ವಿ, ಎಲ್ಲ ವೆಸ್ಟೇಜ್ ಗಿಸ್ಟೇಜ್ ಹಿಡ್ದು ಒಟ್ಟು ಟೋಟಲ್ ಬ ನೆಕ್ಲೆಸ್ ಎಷ್ಟೈತೆ ಅಂದ್ರೆ ಹನ್ನೆರಡುವರೆ ಗ್ರಾಮ್ ಐತಿ. ಅಂದ್ರೆ ಹಳ್ಳಿ ಕಡೆ ಹನ್ನೆರಡುವರೆ ಮಾಸಿ ಅಂತಾರಲ್ಲ, ಅದು ತೊಗೊಂಡು ಸೆಲೆಕ್ಟ್ ಮಾಡಿಕೊಂಡು ಬಂದೇವ್ರಿ, ತೊಗೊಂಡೇವಿ. ತೊಗೊಂಡು ಬಂದು ಹಂಗೆ ಅಲ್ಲಿ ಸ್ವಲ್ಪ ಕಬ್ಬಿನ ಹಾಲು ಕುಡ್ದೇವ್ರಿ. ಹಂಗೆ ಅಲ್ಲೇ ಬಂದು ಅಲ್ಲೇ ಬಂಗಾರ ಅಂಗಡಿ ಮುಂದೆ ಐತಿ ಇದು ಕಬ್ಬಿನ ಹಾಲಿಂದ ಕಬ್ಬಿನ ಹಾಲು ಕುಡ್ದೇವಿ.
ಫೋನೇ ನನ್ ತೆಗಿಬೇಡ.
ಹಾ.
ನಾಳೆ ಪುರ ಹೀಗೆ ತೆಗಿ.
ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೇವ್ರಿ. ಮನೆಗೆ ಬಂದು ಸ್ವಲ್ಪ ಕೂತಿದ್ವಿ, ಕೂತು ಚಹಾ ಎಲ್ಲ ಕುಡಿದ್ವಿ, ಎಲ್ಲರಿಗೆ ತೋರಿಸ್ದ್ವಿ, ಎಲ್ಲರೂ ಚಂದದ ತಂದರು. ಹಂಗೆ ನಮ್ಮ ಗೆಳತಿನ ಊರ್ದಿಂತ್ರ ಬಂದಿದ್ರು ರೀ ಜಾತ್ರೆಗೆ. ಭಾಳ ದಿನ ಆಗಿತ್ತು, ಅಪರೂಪ ಅಂದ್ರೆ ಅಪರೂಪ, ಒಟ್ಟು ಮೀಟ್ ಆಗೋದೇ ಇಲ್ಲ ನಾವು. ಎಷ್ಟು ದಿನ ಆಗಿತ್ತು ಮೀಟಾಗಿ. ನಮ್ಮ ಗೆಳತಿ ಹಂಗೆ ಅವ್ರ ತಂಗಿ ಕರ್ಕೊಂಡು ಬಂದಿದ್ರು ರೀ. ಬಂದು ಮಾತಾಡ್ಕೋತ ಕೂತಿದ್ದೇವೆ ನೋಡಿರಿ, ಹಂಗೆ ಹಿಂಗೆ ಅಂಥೇಳಿ. ಭಾಳ ಅಂದ್ರೆ ಭಾಳ ವರ್ಷದ ಮೇಲೆ, after long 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 time ಮೇಲೆ ನಾನು ನಮ್ಮ ಗೆಳತಿ ಮೀಟ್ ಆಗೀವಿ ರೀ. ಈಕಿನ ಹೆಸ್ರು ಶ್ರುತಿ ಅಂಥೇಳಿ. ಕ್ಲಾಸ್ಮೇಟ, ನಾವೆಲ್ಲ ಚಿಕ್ಕವ್ರು ಸಣ್ಣವ್ರಿದ್ದಾಗಿನಿಂದ ಕ್ಲಾಸ್ಮೇಟ. ಮುಂದೆ ಹಂಗೆ ಒಬ್ರು ಒಬ್ಬರು ಮದುವೆ ಆಕೋತ ದಾಟ್ಕೋತ ದಾಟ್ಕೋತ ಹೋದ್ರಿ. ನಾ ಒಬ್ರೊಬ್ರು ಸೇಲ್ ಹಾಕೋತ ಹೋದ ಅಂತ ಹೇಳ್ಬೋದು, ಹಂಗಾಯ್ತು. ಭಾಳ ದಿವ್ಸಿನ ಮಾತಿದ್ದು ಎಲ್ಲ ಮಾತಾಡಕತ್ತಿದ್ವಿ. ಈಕಿ ಟೈಲ್ರಿಂಗ್ ಮಾಡ್ತಾಳೆ, ಮಸ್ತ್ ಜಾಬ, ಸಖತ್ ಗಿರಾಕಿ ಕೂತಾವ್ರಿ, ಮಸ್ತ್ ಮಾಡ್ತಾಳೆ ನೋಡ್ರಿ ಈಕಿ.
ಈಗ ದಪ್ಪಾಗಿ ನೋಡ್ಲಿ ನೀನು.
ಸಾಕ.
ಎಲ್ಲ ಮುಗಿಸ್ಕೊಂಡೇವ್ರಿ. ಮುಗಿಸ್ಕೊಂಡು ಮತ್ತೆ ದೇವ್ರಿಗೆ ಬಂದೇವ್ರಿ. ಮಲ್ಲಿಕಾರ್ಜುನ, ಇದು ನಮ್ಮೂರ ಶ್ರೀ ಶಿವಣ್ಗಿ ಶಿವಣ್ಗಿ ಮಲ್ಲಿಕಾರ್ಜುನ ದೇವಸ್ಥಾನ. ಇಲ್ಲಿ ನಂದೀಶ್ ಅದಾನ್ರಿ, ಇಲ್ಲಿ ಸ್ವಾಮಿ ಮಲ್ಲಿಕಾರ್ಜುನ ದೇವ್ರದಾರ್ರಿ. ಆ ಶ್ರೀಶೈಲ ಮಲ್ಲಯ್ಯ ಅದಾನ್ರಿ, ಇಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನ ಅದಾನ. ಹಂಗೆ ಬಂದು ದೇವ್ರಿಗೆ ಅದ ನಮಸ್ಕಾರ ಮಾಡಾಕತ್ತೀವಿ ನೋಡ್ರಿ. ಮಾಡಿರಿ ಮಲ್ಲಯ್ಯನ ಧ್ಯಾನ, ಆಗುದು ಜನ್ಮವು ಪಾವನ.
ಪಲ್ಲಕ್ಕಿದ ತೋರಿ.
ಇದು ಎಲ್ಲ ಪಲ್ಲಕ್ಕಿಗಳು ಅದಾವ್ರಿ. ಪಲ್ಲಕ್ಕಿಗೆಲ್ಲ ನಮಸ್ಕಾರ ಮಾಡಿದ್ವಿ. ನಮಸ್ಕಾರ ಮಾಡಿ ಮತ್ತು ಹೊಂಟೇವು ನೋಡ್ರಿ, ಮುಂದಕ್ಕೆ ಹೋಗ್ಬೇಕು ಈಗ.
ವೈನಿನ ಜೂಮ್ ಹಾಕ್ತೀನಿ, ವೈನಿ ನಿಮ್ಗೆ ಜೂಮ್ ಹಾಕ್ತೀನಿ. ಅಯ್ಯೋ, ಎಲ್ಲಾರು ನನ್ನ ನೋಡಾಕ ಅನ್ಕ ಬ್ರಾಗ್ ಮಾಡೋದು ಹೊರಸು ತೆಗಿಲಾಕಡಿ. ಚಂದ್ರವನ ಇಟ್ಟು ಕಿರ್ಲಾತ ಬಕಾಸುರ.
ಹೋಗುದ್ರಾಗ ಅನ್ನ ಪ್ರಸಾದ ಇತ್ತು ರೀ. ಅನ್ನ ಪ್ರಸಾದ ನಾವು ಊಟ ಮಾಡಿದ್ವಿ. ಊಟ ಮಾಡ್ಕೋತ ಕೂತ್ವಿ. ಅನ್ನ ಪ್ರಸಾದ ಏನು ಮಾಡಿದ್ರಂದ್ರೆ ಮಾದ್ಲಿ ಆ ಹಾಲು ಮತ್ತು ಅನ್ನ ಸಾಂಬಾರ ಮಾಡಿದ್ರಿ. ಸೂಪರಾಗಿತ್ತು ಮಾದ್ಲಿ ಹಾಲು. ನಾನು ಯಾವಾಗಲೂ ಒಟ್ಟು ಇಷ್ಟಪಡ್ತಿದ್ದಿಲ್ಲ, ತಿಂತಿದ್ದಿಲ್ಲ. ಇದೇ ಫಸ್ಟ್ ಟೈಮ್ ತಿಂದಿದ್ದು, ಸೂಪರಾಗಿತ್ತು ರೀ, ಮಸ್ತಿತ್ತು, ಭಾಳ ಇಷ್ಟ ಆಯಿತು. ಹಾಂ, ಹಂಗೆ ಮ್ಯಾಲೆ ಬಂದ್ವಿ, ಜಾಗ ಐತೇನು ಅಂತೇಳಿ. ಕೆಳಗೆಲ್ಲ ಫುಲ್ ಜಾಗ ಫುಲ್ ಆಗಿತ್ತು. ನಾವು ಬರೋದಕ್ಕೆ ಲೇಟ್ ಆಗಿತ್ತಲ್ಲ, ಹಾಗಾಗಿ ಕೆಳಗೆಲ್ಲ ಫುಲ್ ಜಾಗ ಫುಲ್ ಆಗಿಬಿಟ್ಟಿತ್ತು. ಮ್ಯಾಗರೆ ಜಾಗ ಸಿಗ್ತೈತೇನು ಅಂತೇಳಿ ಮ್ಯಾಗ ಬಂದು ನೋಡಿದ್ರೆ ಮ್ಯಾಗನೂ ಎಲ್ಲ ಫುಲ್ ಆಗಿಬಿಟ್ಟಿತ್ತು ರೀ. ಅಲ್ಲಿ ನೋಡ್ರಿ, ಅಲ್ಲಿ ಕಟ್ಗೆ ಹಾಕ್ಯಾರಲ್ಲ, ಅದು ಈಗ ಅಗ್ನಿ ಪುಟು ಅಂದ್ರೆ ಅದೇ ಈಗ ಹೊತ್ತಿಸ್ತಾರೆ ರೀ, ಅಗ್ನಿ ಪುಟು ಮಾಡ್ತಾರೆ. ಈಗ ನಾವು ನೋಡ್ದೇವಿ, ಎಲ್ಲ ಫುಲ್ ಎಲ್ಲ ಚೇರ್ಗಳೆಲ್ಲ ಫುಲ್ ಆಗಿಬಿಟ್ಟವ. ಚೇರ್ಗಳು ಹಿಡ್ಕೊಂಡು ಬೇರೆ ಕೂತ್ಬಿಟ್ರ. ಹಾಗಾಗಿ ನಾವು ಮತ್ತು ವಿಧಿ ಇಲ್ಲ, ಈಗ ಮತ್ತು ನಾವು ಕೆಳಗೆ ಹೋಗ್ಬೇಕು. ಇಲ್ಲಿ ಜಾಗ ಸಿಗಲ್ದು, ಮತ್ತು ಎಲ್ಲಿ ಸಿಗ್ತೈತಿ ನೋಡ್ಬೇಕು ರೀ. ಒಂತವಲ್ಲಿ ನೀಟಾಗಿ ಹೋಗಿ ನಾವು ಕುಂದಿರ್ಬೇಕು. ಕೂತು ಕೂತ್ರೆ ನೋಡೋಕೆ ಭಾಳ ಚಂದ ಆಗ್ತೈತಿ. ಯಾಕಂದ್ರೆ ಒಂದು ತಾಸ್ನಾಗ ಎರಡು ತಾಸ್ನಾಗ ಮುಗೀದಲ್ಲ. ಈಗ ಟೈಮ್ ಒಂಬತ್ತಾಗೈತಿ. ಇದು ಏನೂ ಇಲ್ಲ ಅಂದ್ರೆ ಹನ್ನೆರಡು ಹನ್ನೆರಡುವರೆ ತನಕ ನಡಿತೈತಿ. ಹಾಗಾಗಿ ಎಲ್ಲರ ಒಂತವಲ್ಲಿ ನೀಟಾಗಿ ಜಾಗ ಹಿಡ್ಕೊಲೇಬೇಕ್ರಿ ನಾವು. ಮಸ್ತಾಗಿ ಕಾಣಕತ್ತೈತಿ ನೋಡ್ರಿ ಹೆಂಗೆ ಎಲ್ಲರೂ ಬಂದು ಕಾತ್ರದಿಂತ್ರ ಕಾಯಕತ್ತಾರ. ಇವತ್ತು ಪುರಾಣದ್ದು ಲಾಸ್ಟ್ ದಿನಾನೂ ಹೌದ್ರಿ.
ಫೈನಲಿ ನಮ್ಗೆ ಎಲ್ಲಿ ಜಾಗ ಸಿಗಲಿಲ್ಲ ರೀ. ಹಾಗಾಗಿ ಈಚೆ ಕಡೆ ಭಾಳ ದೂರ ಬಂದು ನಿಂತೇವಿ ನೋಡ್ರಿ ನಾವು. ಆ ಗುಡಿ ಬಲ್ಲಿ ಜಾಗ ಸಿಗಲಿಲ್ಲ, ಭಾಳ ದೂರ ಈ ಕಡೆ ಗುಡಿ ಅಪೋಸಿಟ್ ಸ್ವಲ್ಪ ದೂರಾಗೆ ಬಂದು ಮ್ಯಾಗ ಮತ್ತೊಬ್ಬರ ಮ್ಯಾಳಿ ಮ್ಯಾಲ ಹೋಗಿ ಸೆಟ್ಲ್ ಆದೇವ್ರಿ, ನಿಂತೇವಿ. ಈಗ ಇನ್ನೂ ಕಾ ಏನು ಈಗ ಇನ್ನೂ ಮುಗ್ಸಾಕತ್ತಾರ, ಇನ್ನೂ ಸ್ವಲ್ಪ ಸನ್ಮಾನ ಅದ ಐತಿ. ಆಮೇಲೆ ಗಂಧ ಅಂಥೇಳಿ ಐತಿ, ಗಂಧ ಹಾಯ್ದು ಹೋಗ್ಬೇಕು ಇಲ್ಲಿದು. ಗಂಧ ಹಾಯ್ದು ಹೋದ್ರೆ ಆಮೇಲೆ ಅಗ್ನಿಪುಟು ಸ್ಟಾರ್ಟ್ ಮಾಡ್ತಾರೆ. ಇನ್ನೂ ಅಲ್ಲಿವರೆಗೂ ವೇಟ್ ಮಾಡಬೇಕು. ಎಲ್ಲರೂ ಜನ ಬಂದು ಇವತ್ತು ಪುರಾಣದ ಲಾಸ್ಟ್ ದಿನ, ಹಾಗಾಗಿ ಎಲ್ಲರೂ ಬಂದು ಪುರಾಣ ಕೇಳಕತ್ತಾರ್ರಿ. ಇವ್ರು ಅದಾರಲ್ರಿ, ಪುರ್ವಂತರಿಗೆ ಕರ್ಕೊಂಬರಕ ಹೊಂಟಾರ. ಈಗ ಇವರು ಹೋಗಿ ಪುರ್ವಂತರಿಗೆ ಕಳಿಸ್ದವ್ರದು ಎಲ್ಲರೂ ಹೋಗಿ ಕ ಪುರ್ವಂತರಿಗೆ ಕರ್ಕೊಂಡು ಬರ್ತಾರೆ.
ಲತಾ ಸಾರಿ ಊಟ ಹೊಡಲ್ ಲಂಗ ದಾವಣಿ ಊಟ ಲಂಗ ದಾವಣಿ.
ಪಿಂಕ್ ಕಲರ್ ಹಾಕೊಂಡ್ ನೋಡು, ತಲೆಯಾಗ ಹೂವ ಹಾಕೊಂಡ್.
ಏನ್ ಹಾಕೊಂಡಾರ ಮಾತಾಡ್ಕೊಂಡ್ ಹಾಕೊಂಡಾರ ನೋಡ್.
ಹೋಗಿ ಪುರ್ವಂತರಿಗೂ ಕರ್ಕೊಂಬಂದ್ರಿ. ಇನ್ನು ಗಂಧ ಹಾಯ್ದು ಹೋಯ್ತಂದ್ರೆ ಆಯ್ತು ರೀ, ಅಗ್ನಿಪುಟು ಸ್ಟಾರ್ಟ್ ಆಗ್ತೈತಿ ನೋಡ್ರಿ. ಗಂಧನೂ ಬತ್ತು, ಈಗ ಬರಾಕತ್ತೈತಿ ನೋಡ್ರಿ. ಇದ ಗಂಧ ಈಗ ಹಾಯ್ದು ಹೊಂಟೈತಿ ನೋಡ್ರಿ.
ಏನ್ ಮುಂದೆ ಹೋಗಲಾಗ್ಯಾರ ಅವ್ರು.
ಇದು ಗಂಧ. ಗಂಧ ಅಂದ್ರೆ ಮುಸ್ಲಿಂ ಬಾಂಧವರು ಬಂದ ಹಾಯ್ದು ಹೋಗ್ತಾರೆ ಅಲ್ಲಿ ಗಂಧ ತಗೊಂಡು. ಅವ್ರದ್ದು ದೇವ್ರ ಇರ್ತೈತಲ್ಲ, ಅದು ತೊಗೊಂಡು ಹೋಗಿ ಇಲ್ಲಿ ಬಂದು ಭೇಟಿಯಾಗಿ ಹೋಗ್ತಾರೆ ಅವರು. ಇಲ್ಲಿ ಹಾಯ್ದು ಹೋದ ತಕ್ಷಣವೇ ಅಗ್ನಿಪುಟು ಸ್ಟಾರ್ಟ್ ಆಗ್ತೈತಿ. ಇದು ಏನೋ ಗೊತ್ತಿಲ್ಲ, ಅವ್ರು ಎಷ್ಟು ಲೇಟಾಗಿ ಬಂದರೂ ಪರವಾಗಿಲ್ಲ, ಅಲ್ಲಿ ತನಕ ಅಗ್ನಿಪುಟು ಮಾಡೋದಿಲ್ಲ. ಅವ್ರು ಬರೋ ತನಕ ವೇಟ್ ಮಾಡ್ತಾರೆ. ಅವರು ಬಂದು ಹೋದಾದ್ಮೇಲೆ ಅಗ್ನಿಪುಟು ಸ್ಟಾರ್ಟ್ ಆಗ್ತೈತಿ ನೋಡ್ರಿ. ಇಲ್ಲಿಗೆ ಹಿಂದೆ ಗಾಡ್ಯಾಗ ಬರಾಕತ್ತೈತಿ. ಈಗೆಲ್ಲ ಡ್ಯಾನ್ಸ್ ಮಾಡ್ಕೋತ ಹೊಂಟ್ರ, ಬಣ್ಣ ಹಾರಿಸ್ಕೋತ ಪಟಾಕಿ ಹಾರಿಸ್ಕೋತ ಎಲ್ಲ ಹೊಂಟಾರಿ. ಅದು ಫುಲ್ ಮಸ್ತಾಗಿ. ಇದು ಗಂಧ ಜನ ಸಬಂದ ಹಾಯ್ದು ಹೋಗ್ತೈತ್ರಿ. ಮಲ್ಲಿಕಾರ್ಜುನ, ರೇವಣ ಸಿದ್ದೇಶ್ವರ, ಪಾದಗಟ್ಟಿ ಎಲ್ಲ ಸೇರಿ ಮಾಡ್ತಾರೆ, ಮಸ್ತ್ ಮಾಡ್ತಾರೆ ಜಾತ್ರೆ. ಆ ಮಡ್ಡಿ ಸಿದ್ದನ ಗುಡಿಯಾಗೂ ಅನ್ನಪ್ರಸಾದ ಇರ್ತೈತಿ. ಮಡ್ಡಿ ಸಿದ್ದನ ಗುಡಿ, ರೇವಣ ಸಿದ್ದನ ಗುಡಿ ಸೇರಿ ಅನ್ನಪ್ರಸಾದ ಇಟ್ಟಿರ್ತಾರೆ. ಅಲ್ಲಿ ಪುರಾಣ ಇರ್ತೈತಿ. ಇಲ್ಲಿ ಮಲ್ಲಿಕಾರ್ಜುನ ಗುಡಿಯಾಗ ಪುರಾಣ ಅನ್ನಪ್ರಸಾದ ಇರ್ತೈತಿ. ಇದೇ ನೋಡ್ರಿ ಗಂಧ. ಈ ಗಂಧ ಹಾಯ್ದು ಹೋದ ತಕ್ಷಣ ಅಗ್ನಿಪುಟು ಸ್ಟಾರ್ಟ್ ಆಗ್ತದೆ. ಇದೆ ಇದು ಗಂಧ ಮುಸ್ಲಿಂ ಬಾಂಧವ್ರು ತೊಗೊಂಡು ಹೋಗ್ತಾರೆ, ಅದು ಜಾನ ಸಾಬನ್ ಗುಡಿಗೆ. ಇದು ಹಾಯ್ದು ಹೋಗುತ್ತನ ಯಾವುದೇ ಕಾರಣಕ್ಕೂ ಅಗ್ನಿಪುಟು ಆಗೋದಿಲ್ಲ. ಇದು ಹಾಯ್ದು ಹೋದ ತಕ್ಷಣ ಅಗ್ನಿಪುಟು ಸ್ಟಾರ್ಟ್ ಆಗ್ತೈತ್ರಿ.
ನೋಡ್ರಿ, ಈಗ ಅಂದ್ ಹೋಯ್ತು. ಈಗ ಅಗ್ಗಿಯ ಅಗ್ನಿ ಪುಟು ಸ್ಟಾರ್ಟ್ ಆಯಿತು. ನಮ್ಮ ಕಡೆ ಅಗ್ಗಿ ಪುಟು ಅಗ್ಗಿ ಪುಟು ಅಂತಾರ, ಆದ್ರೆ ಕಮೆಂಟ್ ಹಾಕ್ತಾರೆ ಅಗ್ಗಿ ಪುಟು ಅಲ್ಲದ ಅಗ್ನಿ ಪುಟು ಅಂಥೇಳಿ. ಅದಕ್ಕೆ ಅಗ್ನಿ ಪುಟು ಅಂತ ಒತ್ತಿಗೆ ಹೇಳಾಕತ್ತೀನಿ ರೀ. ಅಗ್ನಿ ಪುಟು ಆಯ್ತು ರೀ. ಅಗ್ನಿ ಪುಟು ಆಗೋದಕ್ಕೆ ಸಿಕ್ಕಾಪಟ್ಟೆ ಲೇಟ್ ಆಯಿತು. ರಾತ್ರಿ ಹನ್ನೆರಡು ಗಂಟೆ ಆಯಿತು. ನಿದ್ದೆ ಅಂತೂ ಫುಲ್ ಜೋರು ಬರಾಕತ್ತೈತಿ. ಆದರೂ ನಾವೆಲ್ಲ ನೋಡೇ ಹೋಗ್ಬೇಕಂತೇಳಿ ನಿಂತೀವಿ. ಹುಡುಗರು ನಡಿ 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 ಮನೆಗೆ ಅನ್ನಕತ್ತಿದ್ದು. ನಾನು ಹೋಗ್ಬೇಕಂದೆ ಫೈನಲಿ. ಆಮೇಲೆ ಹುಡುಗಿಯರು ಇಷ್ಟು ತನಕ ನಿಂತೀವಿ, ಇನ್ನೊಂದು ಸ್ವಲ್ಪಕ್ಕೆ ಯಾಕೆ ಹೋಗೋದು, ನಿಂತು ನೋಡೇ ಹೋಗುಮ ಅಂತೇಳಿ ಫೈನಲ್ ನಿಂತೇವ್ರಿ. ನೋಡ್ರಿ, ಈಗ ಅಲ್ಲಿ ಪುರ್ವಂತರ ಆಡಕತ್ತಾರ. ಇಲ್ಲಿ ಏನಾರೇ ಇಲ್ಲಿ ಜಾತ್ರೆ ನಡೆದಾಗ ಏನರ ದೆವ್ವ ಭೂತ ಇದ್ದು ಅಂದ್ರೆ ಹೇಳ್ತಾವ್ರಿ. ಅಲ್ಲಿ ಮಂದಿ ಮೈಯಾಗೆಲ್ಲ ಏಳಾಕತ್ತಿದ್ದು, ಜನ ಎದ್ದು ಕುಣ್ಯಾಕತ್ತಿದ್ರು. ಅಲ್ಲಿ ನೋಡಿ, ಈಗತ್ರ ಪುರ್ವಂತರ ಆಡಕತ್ತಾರ. ಅಲ್ಲಿ ಅವರು ದೆವ್ವ ಎದ್ದು ಕುಣ್ಯಾಕತ್ತಾನ, ಅವ್ರಿಗೆ ಶಸ್ತ್ರ ಹಾಕನ ಅವಾಗ ಹೋಗುದ್ರಿ ದೆವ್ವ. ಈ ಥರ ಎಲ್ಲ ಆಗಾಕತ್ತಿತ್ತು. ನಾವಂತೂ ಫುಲ್ ಗಾಬರಿಯಾಗಿ ನೋಡಾಕತ್ತಿದ್ವಿ. ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಯಿತು ಏನಿಲ್ಲೋ ಗೊತ್ತಿಲ್ಲ. ನಾನಂತರೂ ಜಾತ್ರೆದು ಪೂರ್ತಿ ತೋರಿಸ್ಬೇಕಂತೇಳಿ ತೋರ್ಸೀನಿ. ನಿಮ್ಗೆ ಇಷ್ಟ ಆಗ್ಯದ ಅಂತೇಳಿ ಭಾವಿಸ್ತೀನಿ. ಹಿಂಗೆ ಸಪೋರ್ಟ್ ಮಾಡಿರಿ, ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಇರಲಿ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ. ಇದು ನಮ್ಮೂರ ಜಾತ್ರೆ, ಮತ್ತು ನಾಳೆಗೆ ಇನ್ನೂ ಸಖತ್ತಾಗಿರೋದೈತಿ. ಎಲ್ಲ ತೋರಿಸ್ತೀನಿ ನಿಮಗೆ, ನೀವು ನೋಡಿರಿ. ಈ ಜಾತ್ರೆ ಎಲ್ಲ ಕಣ್ ತುಂಬ್ಕೊಳ್ರಿ. ದೇವರಿಗೆ ಏನಾರೇ ಮನಸ್ಸಿನಾಗ ಕೋರಿಕೆ ಇದ್ರೆ ಬೇಡ್ಕೋರಿ, ನಿಮ್ಮ ಕೋರಿಕೆ ಈಡೇರ್ತೈತೆ ಅಂತೇಳಿ ಹೇಳ್ತೀನಿ ರೀ. ಎಲ್ಲರೂ ಮುಗಿಸ್ಕೊಂಡು ಹೊಂಟ್ರು, ಇನ್ನು ನಾವು ಮನೆಗೆ ಹೋಗ್ತೀವಿ ರೀ. ನಿದ್ದೆ ಬರಾಕತ್ತೈತಿ. ಬಾಯ್ ಬಾಯ್, ಗುಡ್ ನೈಟ್, ಶುಭರಾತ್ರಿ ಎಲ್ಲರಿಗೂ.